ನಮಸ್ತೆ ಆತ್ಮೀಯರೇ, Baduku ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಚಾನಲ್ನ ಹೀಗೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದರ ಮೂಲಕ ಹೊಸ ವಿಡಿಯೋದ ನೋಟಿಫಿಕೇಷನ್ಗಳನ್ನು ಸುಲಭವಾಗಿ ಪಡೆಯಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ ಮತ್ತು ನಿಮಗೆ ಇಷ್ಟ ಆದರೆ ಕಾಮೆಂಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯ ಕ್ರೂರ ಆಡಳಿತದ ವಿವರಣೆಯನ್ನು ನಿಮಗೆ ಮಾಡ್ತಾ ಇದ್ದೀನಿ. ಆತನ ಆಡಳಿತದ ಅವಧಿ ಹೇಗಿತ್ತು, ಆತ ಅಧಿಕಾರಕ್ಕೆ ಬರೋದಕ್ಕೆ ಏನೆಲ್ಲ ಮಾಡಿದ ಅನ್ನೋದನ್ನು, ಆತ ಅಧಿಕಾರಕ್ಕೆ ಬರೋದಕ್ಕೆ ಯಾವ ದಾರಿಗಳನ್ನು ಆಯ್ಕೆ ಮಾಡಿಕೊಂಡ ಅನ್ನೋ ಎಲ್ಲ ವಿವರಣೆಯನ್ನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈತ ಜಲಾಲುದ್ದೀನ್ನ ಅಳಿಯ ಮತ್ತು ಆತನ ಉತ್ತರಾಧಿಕಾರಿ ಕೂಡ ಹೌದು. ಈತ ಅತಿ ಕ್ರೂರ ಮತ್ತು ಬಲಿಷ್ಠ ಆಡಳಿತಗಾರ ಕೂಡ. ದಕ್ಷಿಣದ ಹಿಂದೂ ರಾಜ್ಯಗಳ ಮೇಲೆ ಮಹಮ್ಮದೀಯರ ಪ್ರಭಾವವನ್ನು ಬೀರೋದಕ್ಕೆ ಯತ್ನಿಸಿದ ಮೊದಲಿಗ ಅಲ್ಲಾವುದ್ದೀನ್ ಖಿಲ್ಜಿ ಆಗಿರ್ತಾನೆ. ಅಧಿಕಾರ ವಿಸ್ತರಣೆಯ ಅಮಲಿನಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಯಾವ್ಯಾವ ರೀತಿಯ ಆಡಳಿತವನ್ನು ಮಾಡಿದ, ಯಾವ ರೀತಿಯ ಕ್ರೂರತ್ವದಿಂದ ಮೆರೆದ ಅನ್ನುವಂಥ ವಿಡಿಯೋಗಳನ್ನು, ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಜಲಾಲುದ್ದೀನ್ನ ಕೊನೆಯ ಆಡಳಿತದ ಅವಧಿಯಲ್ಲಿ ಖಾರ ಮತ್ತು ಮಾಳವ ರಾಜ್ಯದ ಪ್ರಾಂತ್ಯಾಧಿಕಾರಿಯಾಗಿದ್ದಂಥ ಸುಖವಿಹೀನನ ಗೃಹ ಜೀವನವನ್ನು ನೋಡಿ ಉದ್ದೀಪನಗೊಂಡಂಥ ಅಲ್ಲಾವುದ್ದೀನ್ ಖಿಲ್ಜಿ ಆತನ ರಾಜ್ಯಗಳ ಮೇಲೆ ದಂಡೆತ್ತಿ ಹೋಗ್ತಾನೆ. ಕ್ರಿಸ್ತಶಕ 1294ರಲ್ಲಿ 8,000 ಅಶ್ವದಳಗಳನ್ನು ತೆಗೆದುಕೊಂಡು ಹೋಗಿ ವಿಂಧ್ಯ ಪರ್ವತದ ದೇವಗಿರಿಯನ್ನು ಮುತ್ತಿಗೆ ಹಾಕ್ತಾನೆ ಮತ್ತು ಅಲ್ಲಿನ ರಾಜನಾದಂಥ ಯಾದವ ರಾಮಚಂದ್ರನನ್ನು ಮತ್ತು ಅವನ ಮಗನಾದಂಥ ಶಂಕರ ದೇವನನ್ನು ಕೂಡ ಸೋಲಿಸಿ ಅಲ್ಲಿನ ಚಿನ್ನ, ಬೆಳ್ಳಿ, ಅಷ್ಟೈಶ್ವರ್ಯಗಳನ್ನು ಕೂಡ ತನ್ನ ರಾಜ್ಯಕ್ಕೆ ತೆಗೆದುಕೊಂಡು ಬರ್ತಾ ಇರ್ತಾನೆ. ಆದರೆ ಅವನ ರಾಜ್ಯಕ್ಕೆ ಮರಳಿ ಬರುವಾಗ ಅವನು ಅಂದುಕೊಂಡಂತಹ ಸ್ವಾಗತ ಅಲ್ಲಾವುದ್ದೀನ್ ಖಿಲ್ಜಿಗೆ ಸಿಗೋದಿಲ್ಲ. ಯಾಕಂದರೆ ಈತ ರಾಜನಾದಂಥ ಜಲಾಲುದ್ದೀನನ ಅನುಮತಿಯನ್ನು ಪಡೆಯದೆ ದೇವಗಿರಿಯ ಮೇಲೆ ದಂಡೆತ್ತಿ ಹೋಗಿರ್ತಾನೆ. ಹಾಗಾಗಿ ಜಲಾಲುದ್ದೀನ್ ಇವನ ಮೇಲೆ ಕೋಪಗೊಂಡಿರ್ತಾನೆ. ಹೀಗಾಗಿ ಅವನಂದುಕೊಂಡಂತಹ ಸ್ವಾಗತ ಅವನಿಗೆ ಸಿಗದೇ ಇರೋ ಕಾರಣಕ್ಕಾಗಿ ಮೋಸದಿಂದ ವಿಷಪ್ರಾಶನವನ್ನು ಮಾಡಿಸಿ ಜಲಾಲುದ್ದೀನನ್ನು ಹತ್ಯೆಗೈತಾನೆ ಅಲ್ಲಾವುದ್ದೀನ್ ಖಿಲ್ಜಿ. ಅದಾದ ನಂತರ ಅವನ ಹತ್ಯೆಯ ನಂತರ ತಾನೇ ಸಿಂಹಾಸನವನ್ನು ಏರಿ ಅತಿ ಕ್ರೂರವಾದಂಥ ಆಡಳಿತವನ್ನು ಮಾಡ್ತಾನೆ ಅಂತ ಇತಿಹಾಸಗಳು ಹೇಳುತ್ತೆ. ಈತ ಮಾಡಿದ 20 ವರ್ಷಗಳ ಆಡಳಿತ ಭಯೋತ್ಪಾದನೆ ಮತ್ತು ರಕ್ತಪಾತದಿಂದ ತುಂಬಿ ಹೋಗಿತ್ತು ಅಂತ ಇತಿಹಾಸಕಾರರು ವಿಶ್ಲೇಷಣೆಯನ್ನು ನೀಡ್ತಾರೆ. ಈತ ತನ್ನ ಆಡಳಿತದ ಅವಧಿಯಲ್ಲಿ ಎರಡನೆಯ ಸಿಕಂದರ್ ಅನ್ನುವಂಥ ಬಿರುದನ್ನು ಪಡಿತಾನೆ ಮತ್ತು ತನ್ನ ಸಾಮ್ರಾಜ್ಯವನ್ನು ಅಮೋಘವಾಗಿ ವಿಸ್ತರಿಸ್ತಾನೆ. ದಕ್ಷಿಣ ಭಾರತವನ್ನು ವಶಪಡಿಸಿಕೊಂಡ ಮೊದಲ ಮುಸ್ಲಿಂ ದೊರೆ ಅನ್ನುವಂಥ ಪ್ರಸಿದ್ಧಿಯನ್ನು ಕೂಡ ಅಲ್ಲಾವುದ್ದೀನ್ ಖಿಲ್ಜಿ ಪಡಿತಾನೆ. ತದನಂತರದಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಒಂದು ಮಿಲಿಟ್ರಿ ಅಕಾಡೆಮಿ ಥರ ಮಿಲಿಟ್ರಿ ಅನ್ನುವಂಥ ಒಂದು ಯೋಜನೆಯನ್ನು ಹಮ್ಮಿಕೊಳ್ತಾನೆ ಮತ್ತು ಆ ಮಿಲಿಟ್ರಿ ಯೋಜನೆಗೆ ಮಲ್ಲಿಕಾಫರ್ ಎನ್ನುವಂಥ ಪ್ರಸಿದ್ಧ ದಂಡನಾಯಕನನ್ನು ನೇಮಿಸ್ತಾನೆ. ಮತ್ತು ಮಲ್ಲಿಕಾಫರ್ ಮತ್ತು ಅಲ್ಲಾವುದ್ದೀನ್ ಖಿಲ್ಜಿಗೆ ಸಲಿಂಗಕಾಮ ಇತ್ತು ಅಂತ ಕೆಲವು ಇತಿಹಾಸಕಾರರು ಹೇಳ್ತಾರೆ. ದೆಹಲಿಯ ರಾಜನಾದಂಥ ರಾಣಾ ರತನ್ ಸಿಂಗ್ ಅಮೋಘವಾದಂಥ ಆಡಳಿತವನ್ನು ನೀಡ್ತಾ ಇರ್ತಾನೆ. ರಾಣಾ ರತನ್ ಸಿಂಗ್ನ ಆಡಳಿತದಲ್ಲಿ ರಾಘವ ಚೈತನ್ಯ ಎನ್ನುವಂಥ ಸಂಗೀತಗಾರ ರಾಜನ ಬೆನ್ನ ಹಿಂದೆ ಅಕ್ರಮ ಕಾರ್ಯಗಳನ್ನು ಮಾಡ್ತಾ ಇರ್ತಾನೆ. ಇದನ್ನು ಕಂಡು ಕೋಪಗೊಂಡಂಥ ರಾಣಾ ರತನ್ ಆತನನ್ನು ರಾಜ್ಯದಿಂದ ಹೊರಗೆ ಹಾಕ್ತಾನೆ. ಆಗ ರಾಘವ ಚೈತನ್ಯ ಬಂದು ಅಲ್ಲಾವುದ್ದೀನ್ ಖಿಲ್ಜಿಯ ರಾಜ್ಯಕ್ಕೆ ಸೇರಿಕೊಂಡು ಅಲ್ಲಾವುದ್ದೀನ್ ಖಿಲ್ಜಿಯ ಮನಸ್ಸಿನಲ್ಲಿ ರಾಣಿ ಪದ್ಮಾವತಿಯ ಸೌಂದರ್ಯದ ಅಮಲೇರಿಸ್ತಾನೆ. ಹೀಗಾಗಿ ಆಕೆಯ ಸೌಂದರ್ಯವನ್ನು ಕೇಳಿಸಿಕೊಂಡಂಥ ಅಲ್ಲಾವುದ್ದೀನ್ ಖಿಲ್ಜಿ ಆಕೆಯ ಮೇಲೆ ಮೋಹಗೊಂಡು ದೆಹಲಿಯ ಮೇಲೆ ದಂಡೆತ್ತಿ ಹೋಗೋದಕ್ಕೆ ತಯಾರಿ ನಡೆಸ್ತಾನೆ. ಚಿತ್ತೋರಿನ ರಾಜನಾದಂಥ ರಾಣಾ ರತನ್ನನ್ನು ಸೋಲಿಸಿ ಆತನನ್ನು ಹತ್ಯೆಗೈದು ರಾಣಿ ಪದ್ಮಾವತಿಯನ್ನು ಪಡೆಯುವ ಪಿತೂರಿಯನ್ನು ಮಾಡಿದಂಥ ಖಿಲ್ಜಿ ಅದೇ ರೀತಿಯಾಗಿ ರಾಣಾ ರತನ್ನನ್ನು ಯುದ್ಧದಲ್ಲಿ ಕೊಲ್ತಾನೆ. ಆದರೆ ರಜಪೂತ ಮಹಿಳೆಯರು ಪರ ಪುರುಷನನ್ನು ಕಣ್ಣೆತ್ತಿಯೂ ಕೂಡ ನೋಡದಂಥ ಪಾವಿತ್ರತೆಯ ಸಂಜೀವಿನಿಯಾಗಿರ್ತಾರೆ. ಹಾಗಾಗಿ ರಾಜ್ಯವನ್ನು ಆಕ್ರಮಿಸಿಕೊಂಡ ಸುದ್ದಿಯನ್ನು ಕೇಳಿದಂಥ ಪದ್ಮಾವತಿಯು ಮುಂದೆ ಏನು ಮಾಡ್ತಾಳೆ ಗೊತ್ತಾ? ಚಿತ್ತೋರ್ ಮತ್ತು ಖಿಲ್ಜಿಯನ್ನು ವಶಪಡಿಸಿಕೊಂಡಂಥ ಅಲ್ಲಾವುದ್ದೀನ್ ಖಿಲ್ಜಿ ಪದ್ಮಾವತಿಯನ್ನು ಹುಡುಕೋದಕ್ಕೆ ಶುರು ಮಾಡಿದಾಗ ಖಿಲ್ಜಿಯಿಂದ ದೂರವಿರಬೇಕು ಎನ್ನುವ ನಿರ್ಧಾರವನ್ನು ಮಾಡಿದಂಥ ರಜಪೂತ ಮಹಿಳೆಯರು ಜೌಹರ್ ಅನ್ನುವಂಥ ಪದ್ಧತಿ, ಇದು ಆತ್ಮಹತ್ಯಾ ಪದ್ಧತಿ, ಆತ್ಮಹರಣ ಪದ್ಧತಿ ಅಂತ ಕೂಡ ಕರೀತಾರೆ. ಈ ಪದ್ಧತಿಯ ಅನುಗುಣವಾಗಿ ಅವರು ತಮ್ಮ ದೇಹವನ್ನು ತ್ಯಾಗ ಮಾಡಿಬಿಡ್ತಾರೆ ಅಥವಾ ಸಾವನ್ನಪ್ತಾರೆ ಅಂತ ಹೇಳಲಾಗುತ್ತದೆ. ಹಾಗಾಗಿ ಪದ್ಮಾವತಿ ಅಲ್ಲಾವುದ್ದೀನ್ ಖಿಲ್ಜಿಯ ಕೈಗೆ ಸಿಗೋದಿಲ್ಲ, ಜೀವಂತ ದಹನವಾಗಿ ಬಿಡ್ತಾಳೆ ಅಂತ ಕೆಲವು ಇತಿಹಾಸಕಾರರು ಕೂಡ ಹೇಳ್ತಾರೆ. ಹೀಗೆ ರಾಣಿ ಪದ್ಮಾವತಿಯ ಪಾತ್ರ ಮತ್ತು ಅಲ್ಲಾವುದ್ದೀನ್ ಖಿಲ್ಜಿ ಮತ್ತು ಪದ್ಮಾವತಿಯ ಅಮೋಘ ಮಾಹಿತಿ ಕೂಡ ನಿಮಗೆ ಹೇಳ್ತಾ ಇದ್ದೀನಿ. ಈ ರೀತಿಯ ಕ್ರೌರ್ಯದ ಆಡಳಿತದಿಂದ ಮೆರೆದಂಥ ಅಲ್ಲಾವುದ್ದೀನ್ ಖಿಲ್ಜಿ ತನ್ನ ಕೊನೆಗಾಲದಲ್ಲಿ ತನ್ನ ನೆಚ್ಚಿನ ದಂಡನಾಯಕನಾದಂಥ ಮಲ್ಲಿಕಾಫರ್ನಿಂದ ವಿಷಪ್ರಾಶನವನ್ನು ಮಾಡಿಸಿಕೊಂಡು ಸಾವನ್ನಪ್ತಾನೆ ಅಂತ ಹೇಳ್ತಾರೆ. ಮಲ್ಲಿಕಾಫರ್ ಮಹತ್ವಾಕಾಂಕ್ಷೆಯುಳ್ಳ ವ್ಯಕ್ತಿಯಾಗಿದ್ದು ಈತ ಕೂಡ ಅಧಿಕಾರದ ದಾಹಿಯಾಗಿರ್ತಾನೆ. ಹಾಗಾಗಿ ಅಲ್ಲಾವುದ್ದೀನ್ ಖಿಲ್ಜಿಯನ್ನು ವಿಷಪ್ರಾಶನವನ್ನು ಮಾಡಿಸಿ ಆತನನ್ನು ಕೊಂದು ಆತನ ಸಿಂಹಾಸನವನ್ನು ಮಲ್ಲಿಕಾಫರ್ ಏರಿದ ಅಂತ ಹೇಳಲಾಗುತ್ತೆ. ಆತ ಕೇವಲ 30 ದಿನ ಮಾತ್ರ ಆಡಳಿತವನ್ನು ಮಾಡಿದ ಮತ್ತು ಆ ಆಡಳಿತದ ಅವಧಿಯು ಅತಿ ಕ್ರೂರ ಮತ್ತು ಅತಿ ಭಯೋತ್ಪಾದನೆಯನ್ನು ತುಂಬಿದಂಥ ಮೋಸದಿಂದ ಕೂಡಿತ್ತು ಅಂತ ಅನೇಕ ಇತಿಹಾಸಕಾರರು ವರ್ಣನೆಯನ್ನು ಮಾಡ್ತಾರೆ. ಮತ್ತು ಆತನ ನಂತರದ ಅಧಿಕಾರ ಯಾರಿಗೆ ಹೋಗಿತ್ತು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ.
Alauddin Khilji ಯಾವ ರೀತಿ ಮೋಸದಿಂದ ಅಧಿಕಾರವನ್ನು ಪಡೆದುಕೊಂಡನೋ ಅದೇ ರೀತಿಯಾಗಿ ಮಲ್ಲಿಕಾಫರ್ ಕೂಡ ಆತನಿಗೆ ಅನ್ಯಾಯವನ್ನು ಮಾಡಿ ಆತನ ಅಧಿಕಾರವನ್ನು ತಾನು ಪಡೆದುಕೊಳ್ತಾನೆ ಅಂತ ಇತಿಹಾಸಗಳು ಹೇಳುತ್ತೆ. ಹೀಗಾಗಿ ಅಲ್ಲಾವುದ್ದೀನ್ ಖಿಲ್ಜಿ ಒಬ್ಬ ಪ್ರಸಿದ್ಧ ದಂಡನಾಯಕನೂ ಹೌದು, ಕ್ರೌರ್ಯ ಮತ್ತು ಶೌರ್ಯಕ್ಕೆ ಪ್ರಸಿದ್ಧಿಯೂ ಹೌದು ಎಂದು ಹೇಳಲಾಗುತ್ತದೆ. ಈ ರೀತಿಯ ವಿಡಿಯೋಸ್ಗಳು ಇನ್ನೂ ಬೇಕಾಗಿದ್ದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇತಿಹಾಸದ ಅನೇಕ ಘಟನೆಗಳ ವಿವರಣೆಗಳು ನಿಮಗೆ ಮುಂದಿನ ವಿಡಿಯೋದಲ್ಲಿ ಬೇಕಾಗಿದ್ದರೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಚೌಹರ್ ಅನ್ನುವಂಥ ಪದ್ಧತಿಯನ್ನು ಕೆಲವು ರಜಪೂತರು ಅದೊಂದು ಮಹತ್ವವಾದ ಕ್ಷಣ ಎಂದು ಭಾವಿಸಿದರೆ, ಇನ್ನು ಕೆಲವರು ಈ ರೀತಿಯ ಹತ್ಯೆ ಸಲ್ಲದು ಅಂತ ಒಪ್ಕೋತಾರೆ. ಆದರೆ ರಜಪೂತರ ರಾಣಿಯರ ಶೌರ್ಯವನ್ನು ಮೆಚ್ಚಲೇಬೇಕು. Thanks for watching.